ಆರನೇ ತರಗತಿ ವಿಜ್ಞಾನ ಅಧ್ಯಾಯ ಐದು ಪದಾರ್ಥಗಳನ್ನು ಬೇರ್ಪಡಿಸುವಿಕೆ ಪ್ರಶ್ನೋತ್ತರಗಳು ಪ್ರಶ್ನೆ ಒಂದು ಒಂದು ಮಿಶ್ರಣದ ವಿವಿಧ ಘಟಕಗಳನ್ನು ನಾವು ಏಕೆ ಬೇರ್ಪಡಿಸಬೇಕು ಎರಡು ಉದಾಹರಣೆಗಳನ್ನು ಕೊಡಿ ನಾವು ಒಂದು ಪದಾರ್ಥಗಳನ್ನು ಬಳಸುವ ಮೊದಲು ಅದರಲ್ಲಿ ಮಿಶ್ರಗೊಂಡಿರಬಹುದಾದ ಎರಡು ಪ್ರತ್ಯೇಕ ಉಪಯುಕ್ತ ಘಟಕಗಳನ್ನು ಬೇರ್ಪಡಿಸಲು ಮತ್ತು ಹಾನಿಕಾರಕ ಅಥವಾ ಉಪಯುಕ್ತವಲ್ಲದ ಪದಾರ್ಥಗಳನ್ನು ಬೇರ್ಪಡಿಸಬೇಕು ಉದಾಹರಣೆ ಒಂದು ಬೆಣ್ಣೆ ಮಜ್ಜಿಗೆ ತೆಗೆಯಲು ಮೊಸರನ್ನು ಕದಡುವುದು ಎರಡು ಅಂಗಡಿಗಳಿಂದ ಖರೀದಿಸಿದ ಧಾನ್ಯವು ಕಲ್ಲಿನ ತುಂಡುಗಳು ಒಟ್ಟು ಮುರಿದ ಧಾನ್ಯಗಳು ಮುಂತಾದ ಹಲವಾರು ಕಲ್ಮಶಗಳನ್ನು ಒಳಗೊಂಡಿರಬಹುದು ಹೀಗಾಗಿ ಧಾನ್ಯವನ್ನು ಈ ಕಲ್ಮಶಗಳಿಂದ ಬೇರ್ಪಡಿಸಬೇಕು ಪ್ರಶ್ನೆ ಎರಡು ತೂರುವಿಕೆ ಎಂದರೇನು ಇದನ್ನು ಎಲ್ಲಿ ಬಳಸುವರು ಉತ್ತರ ಮಿಶ್ರ ಘಟಕಗಳನ್ನು ಬೇರ್ಪಡಿಸುವ ವಿಧಾನವನ್ನು ಸೂರುವಿಕೆ ಎನ್ನುವರು ಬೀಸುವ ಗಾಳಿಯ ಸಹಾಯದಿಂದ ಒಂದು ಮಿಶ್ರಣದಲ್ಲಿರುವ ಭಾರತ ಮತ್ತು ಹಗುರವಾದ ಘಟಕಗಳನ್ನು ಬೇರ್ಪಡಿಸಲು ಸಾಮಾನ್ಯವಾಗಿ ರೈತರು ತೂರುವಿಕೆಯನ್ನು ಬಳಸುವರು ಪ್ರಶ್ನೆ ಸಂಖ್ಯೆ ಮೂರು ಬೇಯಿಸುವ ಮುನ್ನ ಬೇಳೆಯಲ್ಲಿರುವ ಒಟ್ಟು ಅಥವಾ ಧೂಳಿನ ಕಣಗಳನ್ನು ಹೇಗೆ ಬೇರ್ಪಡಿಸುವಿರಿ ಉತ್ತರ ಬೇಯಿಸುವ ಮುನ್ನ ಬೇಳೆಯಲ್ಲಿರುವ ಒಟ್ಟು ಅಥವಾ ಧೂಳಿನ ಕಣವನ್ನು ನೀರಿನಲ್ಲಿ ತೊಳೆಯುವ ಮೂಲಕ ಬೇರ್ಪಡಿಸುತ್ತೇವೆ ಪ್ರಶ್ನೆ ಸಂಖ್ಯೆ ನಾಲ್ಕು ಜರಡಿ ಹಿಡಿಯುವಿಕೆ ಎಂದರೇನು ಇದನ್ನು ಎಲ್ಲಿ ಬಳಸುವರು ಉತ್ತರ ಮಿಶ್ರಣದಲ್ಲಿರುವ ಕಣಗಳು ಬೇರೆ ಬೇರೆ ಗಾತ್ರದಲ್ಲಿದ್ದಾಗ ಅವುಗಳ ಬೇರ್ಪಡಿಸುವ ವಿಧಾನವನ್ನು ಜೈಡಿ ಇಡುವಿಕೆ ಎನ್ನುವರು ಮಿಶ್ರದಲ್ಲಿರುವ ಕಣಗಳು ಬೇರೆ ಬೇರೆ ಗಾತ್ರದಲ್ಲಿದ್ದಾಗ ಜೈಡಿ ಇಡುವಿಕೆಯನ್ನು ಬಳಸುತ್ತಾರೆ ಅವುಗಳೆಂದರೆ ಮನೆಗಳಲ್ಲಿ ಗೋಧಿ ರಾಗಿ ಮೈದಾ ಇತ್ಯಾದಿ ಹಿಟ್ಟುಗಳನ್ನು ಜೈಡಿ ಹಿಡಿಯುತ್ತಾರೆ ಮನೆ ಕಟ್ಟುವ ಜಾಗದಲ್ಲಿ ಮರಳಿನಿಂದ ಕಲ್ಲನ್ನು ಬೇರ್ಪಡಿಸಲು ಜೈಡಿ ಹಿಡಿಯುತ್ತಾರೆ ಪ್ರಶ್ನೆ ಐದು ಮರಳು ಮತ್ತು ನೀರನ್ನು ಅವುಗಳ ಮಿಶ್ರಣದಿಂದ ಹೇಗೆ ಬೇರ್ಪಡಿಸುವಿರಿ ಉತ್ತರ ಮರಳು ಕರಗದ ಮತ್ತು ನೀರಿಗಿಂತ ಭಾರವಾದ ಕಾರಣ ಇದು ಮಿಶ್ರಣವನ್ನು ಹೊಂದಿರುವ ಪಾತ್ರೆಯ ಕೆಳಭಾಗದಲ್ಲಿ ನೆಲೆಗೊಳ್ಳುತ್ತದೆ ಇದನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಎನ್ನುವ ಈ ಪ್ರಕ್ರಿಯೆಯು ಪೂರ್ಣಗೊಂಡ ನಂತರ ನೀರನ್ನು ನಿಧಾನವಾಗಿ ಮತ್ತೊಂದು ಪಾತ್ರೆಗೆ ಬಚ್ವಿಕೆಯ ಮೂಲಕ ವರ್ಗಾಯಿಸಲಾಗುತ್ತದೆ ಇದರಿಂದ ಮರಳು ಮೂಲ ಪಾತ್ರೆಯಲ್ಲಿಯೇ ಉಳಿಯುತ್ತದೆ ಈ ರೀತಿಯಾಗಿ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಮತ್ತು ಬಚ್ವಿಕೆಯಿಂದ ಮಿಶ್ರಣದ ಎರಡು ಘಟಕಗಳನ್ನು ಬೇರ್ಪಡಿಸಬಹುದು ಪ್ರಶ್ನೆ ಸಂಖ್ಯೆ ಆರು ಗೋಧಿ ಹಿಟ್ಟಿನಲ್ಲಿ ಮಿಶ್ರಣಗೊಂಡಿರುವ ಸಕ್ಕರೆಯನ್ನು ಬೇರೆ ಮಾಡಲು ಸಾಧ್ಯವೇ ಹೌದು ಎಂದಾದರೆ ಇದನ್ನು ಹೇಗೆ ಮಾಡುವಿರಿ ಉತ್ತರ ಹೌದು ಸಕ್ಕರೆ ಮತ್ತು ಗೋಧಿ ಹಿಟ್ಟಿನ ಮಿಶ್ರಣವನ್ನು ಪ್ರತ್ಯೇಕಿಸಲು ಸಾಧ್ಯವಿದೆ ಜೈಡಿ ಪ್ರಕ್ರಿಯೆಯಿಂದ ಇದನ್ನು ಮಾಡಬಹುದು ಸಕ್ಕರೆಯಲ್ಲಿನ ಗೋಧಿ ಹಿಟ್ಟಿನ ಮಿಶ್ರಣವು ಸಣ್ಣ ಜೈಡಿಯ ಮೂಲಕ ಹಾದು ಹೋಗಲು ಅನುಮತಿಸಿದರೆ ಉತ್ತಮವಾದ ಗೋಧಿ ಹಿಟ್ಟಿನ ಕಣಗಳು ಜೈಡಿಯ ಮೂಲಕ ಹಾದು ಹೋಗುತ್ತದೆ ಸಕ್ಕರೆಯ ಕಣಗಳು ಜೈಡಿಯಲ್ಲಿ ಉಳಿದುಕೊಳ್ಳುತ್ತವೆ ಪ್ರಶ್ನೆ ಏಳು ಮಣ್ಣು ಮಿಶ್ರಿತ ನೀರಿನ ಮಾದರಿಯಿಂದ ನೀವು ಸ್ವಚ್ಛ ನೀರನ್ನು ಹೇಗೆ ಪಡೆಯುತ್ತೀರಿ ಉತ್ತರ ಮಣ್ಣು ಮಿಶ್ರಿತ ನೀರಿನ ಮಾದರಿಯನ್ನು ಉತ್ತಮವಾದ ರಂಧ್ರಗಳನ್ನು ಹೊಂದಿರುವ ಬಟ್ಟೆ ಅಥವಾ ಸೋಸು ಕಾಗದದ ಮೇಲೆ ಸುರಿಯಲಾಗುತ್ತದೆ ಸ್ವಚ್ಛ ನೀರು ಫಿಲ್ಟರಿಂಗ್ ಮಾಧ್ಯಮದ ಮೂಲಕ ಹಾದು ಹೋಗುತ್ತಾ ಮಣ್ಣನ್ನು ಬಿಟ್ಟು ಹೋಗುತ್ತದೆ ಈ ರೀತಿಯ ಶುದ್ಧೀಕರಿಸುವ ವಿಧಾನದಿಂದ ಮಣ್ಣು ಮಿಶ್ರಿತ ನೀರಿನ ಮಾದರಿಯಿಂದ ಸ್ವಚ್ಛ ನೀರನ್ನು ನಾವು ಪಡೆಯಬಹುದು ಎಂಟು ಬಿಟ್ಟ ಸ್ಥಳ ತುಂಬಿ ಒಂದು ಪೈರಿನಿಂದ ಭತ್ತದ ಕಾಳುಗಳನ್ನು ಬೇರ್ಪಡಿಸುವ ವಿಧಾನವನ್ನು ಡ್ಯಾಸ್ ಎನ್ನುವರು ಉತ್ತರ ಬಡಿಯುವಿಕೆ ಎರಡು ಕುದಿಸಿ ಆರಿಸಿದ ಹಾಲನ್ನು ಬಟ್ಟೆಯ ತುಂಟಿಗೆ ಸುರಿದರೆ ಅದರ ಮೇಲೆ ಕೆನೆ ಉಳಿದುಕೊಳ್ಳುತ್ತದೆ ಹಾಲಿನಿಂದ ಕೆನೆಯನ್ನು ಪ್ರತ್ಯೇಕಿಸುವ ಈ ಪ್ರಕ್ರಿಯೆಯನ್ನು ಡ್ಯಾಸ್ಗೆ ಉದಾಹರಣೆಯಾಗಿದೆ ಉತ್ತರ ಸೋಸುವಿಕೆಗೆ ಮೂರು ಸಮುದ್ರದ ನೀರಿನಿಂದ ಉಪ್ಪನ್ನು ಡ್ಯಾಶ್ ಕ್ರಿಯೆಯಿಂದ ಪಡೆಯುವರು ಉತ್ತರ ಆವೀಕರಣ ನಾಲ್ಕು ಒಂದು ಬಕೆಟ್ನಲ್ಲಿ ಮಣ್ಣು ಮಿಶ್ರಿತ ನೀರನ್ನು ಇಡೀ ರಾತ್ರಿ ಇಟ್ಟಾಗ ಅಶುದ್ಧ ಕಾರಕಗಳು ಸ್ಥಳದ ಕೆಳಗಡೆ ಸಂಗ್ರಹಗೊಂಡವು ಆ ನಂತರ ಸ್ವಚ್ಛ ನೀರನ್ನು ಮೇಲಿಂದ ಬಸಿಯಲಾಯಿತು ಈ ಉದಾಹರಣೆಯಲ್ಲಿ ಬಳಸಿದ ಬೇರ್ಪಡಿಸುವ ಕ್ರಿಯೆಯನ್ನು ಡ್ಯಾಶ್ ಎನ್ನುವರು ಉತ್ತರ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಮತ್ತು ಬಸಿಯುವಿಕೆ ಒಂಬತ್ತು ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ತಿಳಿಸಿ ಒಂದು ಹಾಲು ಮತ್ತು ನೀರಿನ ಮಿಶ್ರಣವನ್ನು ಸೋಸುವಿಕೆಯಿಂದ ಬೇರ್ಪಡಿಸಬಹುದು ಏರಿಕೆ ತಪ್ಪಾಗಿದೆ ಎರಡು ಉಪ್ಪು ಮತ್ತು ಸಕ್ಕರೆಯ ಪುಡಿ ಮಾಡಿದ ಮಿಶ್ರಣವನ್ನು ತೂರುವಿಕೆ ಕ್ರಿಯೆಯಿಂದ ಬೇರ್ಪಡಿಸಬಹುದು ಏರಿಕೆ ತಪ್ಪಾಗಿದೆ ಮೂರು ಚಹಾದಿಂದ ಸಕ್ಕರೆಯನ್ನು ಬೇರ್ಪಡಿಸಲು ಸೋಸುವಿಕೆ ಬಳಸುವರು ಏರಿಕೆ ತಪ್ಪಾಗಿದೆ ನಾಲ್ಕು ಧಾನ್ಯ ಮತ್ತು ಒಟ್ಟನ್ನು ಬಸುವಿಕೆ ಕ್ರಿಯೆಯಿಂದ ಬೇರ್ಪಡಿಸಬಹುದು ಏರಿಕೆ ತಪ್ಪಾಗಿದೆ ಪ್ರಶ್ನೆ ಹತ್ತು ರಸ ಮತ್ತು ಸಕ್ಕರೆಯನ್ನು ನೀರಿಗೆ ಬೆರೆಸಿ ಸರಬತ್ತನ್ನು ತಯಾರಿಸುವರು ನೀವು ಅದಕ್ಕೆ ಮಂಜುಗಡ್ಡೆಯನ್ನು ಹಾಕಲು ಬಯಸುತ್ತೀರಿ ಸರಬತ್ತಿಗೆ ಮಂಜುಗಡ್ಡೆಯನ್ನು ಸೇರಬಿಸಬೇಕಾಗಿದ್ದು ಸಕ್ಕರೆ ಕರಗುವ ಮುನ್ನವೋ ಅಥವಾ ನಂತರವೋ ಯಾವ ಸಂದರ್ಭದಲ್ಲಿ ಹೆಚ್ಚು ಸಕ್ಕರೆಯನ್ನು ಕರಗಿಸಲು ಸಾಧ್ಯವಾಗುವುದು ಉತ್ತರ ಸಕ್ಕರೆಯನ್ನು ಕರಗಿಸಿದ ನಂತರ ನಾವು ಸರಬತ್ತಿಗೆ ಮಂಜುಗಡ್ಡೆ ಸೇರಿಸಬೇಕು ಮಂಜುಗಡ್ಡೆ ಸೇರಿಸುವ ಮೊದಲು ಹೆಚ್ಚು ಸಕ್ಕರೆ ಸೇರಿಸಿ ಕರಗಿಸಲು ಸಾಧ್ಯವಾಗುತ್ತದೆ ಮಕ್ಕಳೇ ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ